ಮಹಾಲಿಂಗಪುರದಲ್ಲಿ ಇಂದಿನಿಂದ 9 ದಿನಗಳವರೆಗೆ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಧ್ಯಾತ್ಮ ಪ್ರವಚನ ನಡೆಯಲಿದ್ದು, ಸಂಭ್ರಮ ಮನೆ ಮಾಡಿದೆ. ಆಧ್ಯಾತ್ಮ ಪ್ರವಚನ ಪ್ರಯುಕ್ತ ಸದ್ಭಾವನಾ ಪಾದಯಾತ್ರೆ ನಡೆಯಿತು. ಮಹಾಲಿಂಗಪುರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭಕ್ತಗಣ ನೆರೆದಿತ್ತು. ಅಲ್ಲಿಂದ ಪಾದಯಾತ್ರೆಯನ್ನ ನಡೆಸಿದ್ರು. ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಸಾಂಪ್ರದಾಯಿಕವಾಗಿ ಬರಮಾಡಿಕೊಂಡರು. ಕೆಎಲ್ಇ ಕಾಲೇಜು ಎದುರಿನ ಬಯಲು ಮೈದಾನದಲ್ಲಿ ಸಾಯಂಕಾಲ 6ರಿಂದ 7ರವರೆಗೆ ಪ್ರವಚನ ನಡೆಯಲಿದೆ.
ಟ್ರ್ಯಾಕ್ಟರ್ ಕೀಲಿ ಅವನ ಕೈಯಾಗ ಐತಿ, ಆದ್ರ ಅವ ಏನಂತ ನಮಗ್ ಗೊತ್ತಿಲ್ರಿ, ಮಾಲಕರಿಗೆ ಗೊತ್ತು. ಅಂದ್ರ ಅವನಿಗೇನು ಗೊತ್ತಿಲ್ಲ ಅಂದ್ರ ಟ್ರ್ಯಾಕ್ಟರ್ ಕೀಲಿ ನನ್ನ ಕೈಯಾಗಿರ್ಬೋದು, ಆದ್ರೆ ಇದಕ್ಕೆ ಮಾಲಕ ನಾ ಅಲ್ಲ ಅನ್ನೋದು ಗೊತ್ತಿದೆ. ಹಂಗ ಹೊಲ ಮನಿ ಸಂಸಾರ ನೀವು ನಡೆಸ್ತಿರ್ಬೇಕು, ನಾವು ನಡೆಸ್ತಿರ್ಬೇಕು, ಆದ್ರೆ ನಮ್ ತಲೆಯಾಗ ಏನಿರ್ಬೇಕಂದ್ರೆ ಇದಕ್ಕೆ ನಾ ಮಾಲಕ ಅಲ್ಲ ಅನ್ನುವ ಸತ್ಯ ತಲೆಯಾಗಿರ್ಬೇಕು. ಯಾಕಂದ್ರ ದೇವನ ಮನೆ ಇದು ಈ ಜಗದಲ್ಲಿ, ಏನು ಕಟ್ಟಿದ ಮನೆ ಇದ್ದಲ್ಲಿ. ಹಂಗಾದ್ರೆ ನಾವ್ ಯಾರಿದ್ದೀವಿ? ಬಾಡಿಗೆದಾರರು ನಾವುಗಳೆಲ್ಲ.
Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲಾ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ: ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.